ಲಕ್ಷ್ಮೀ ನರಸಿಂಹ ದೇವರ ತರುವುದು ನನಗೆ. ಭಕ್ತರ ಮ್ಯಾಲ ತಾಯಿಯ ನಗರ ಸದಾ ಇರುವುದು. ಲಕ್ಕಣ ಬರದ ಸಿದ್ದೇಶ್ವರ ಪಾದ ಕೆಳಗಿದ. ಲಕ್ಕಣ ಬರದ ಸಿದ್ದೇಶ್ವರ ಪಾದ ಕೆಳಗಿದ. ವಿಜಯಪುರ ನಡೆದಾಡು ದೇವರ ಮರೆಯಾಯಿತ. ಬಿಜ್ಜರಗಿ ಊರಿನ ನಡೆದಾಡು ದೇವರ ಮರೆಯಾಯಿತ.
ಆದಿಯ ಶಕ್ತಿ.
ಬಾಲ್ಯದಲ್ಲಿ ಅಧ್ಯಾತ್ಮ ಕಡೆಗೆ ಹುಡುಕಿ ನಡೆದು. ಮಲ್ಲಿಕಾರ್ಜುನ ಗುರುವಿನ ಪಾದ ಹಿಡದಿದು. ಮಲ್ಲಿಕಾರ್ಜುನ ಗುರುವಿನ
ಪಾದ ಹಿಡದಿದು.
ವಿಜಯಪುರ ಯೋಗಾಶ್ರಮವು ಕತ್ತಲಾದತು.
ಏ, ಈ ಕಡೆ ಬಾ.
ವಿಜಯಪುರ ಜ್ಞಾನಾಶ್ರಮವು ಕತ್ತಲಾದತು.
ಜ್ಯೋತಿ ಮುಳುಗಿತು ನಮ್ಮ ರಕ್ತ ಅರಗಿತು. ಜ್ಯೋತಿ ಮುಳುಗಿತು ನಮ್ಮ ರಕ್ತ ಅರಗಿತು. ವಿಜಯಪುರ ನಡೆದಾಡು ದೇವರ ಮರೆಯಾಯಿತು. ವಿಜಯಪುರ ನಡೆದಾಡು ದೇವರ ಮರೆಯಾಯಿತು.
ಹೋಗ್ಯಪ್ಪ ಸಂಗಮ ತಾಯಿಯ ಗರ್ಭದಲ್ಲಿ ಜನಿಸಿದ. ಬಾಲ್ಯದಲ್ಲಿ ಅಧ್ಯಾತ್ಮ ಕಡೆಗೆ ಹುಡುಕಿ ನಡೆದಿದೆ.
ಮಲ್ಲಿಕಾರ್ಜುನ ಗುರುವಿನ ಪಾದ ಹಿಡದಿದೋ, ಮಲ್ಲಿಕಾರ್ಜುನ ಗುರುವಿನ ಪಾದ ಹಿಡದಿದೋ, ವಿಜಯಪುರ ನಡೆದಾಡೋ ದೇವರ ಮರೆಯಾಯತು. ವಿಜಯಪುರ ಯೋಗಾಶ್ರಮವ ದಾಸರಾಗತು.
ಜ್ಯೋತಿ ಮುಳಗಿತೋ ನಮ್ಮ ಕತ್ತಲಗಿತೋ, ಜ್ಯೋತಿ ಮುಳಗಿತೋ ನಮ್ಮ ಕತ್ತಲಗಿತೋ, ವಿಜಯಪುರ ನಡೆದಾಡು ದೇವರ ಮರೆಯಾಯಿತು. ವಿಜಯಪುರ ನಡೆದಾಡು ದೇವರ ಮರೆಯಾಯಿತು.
ಮೊದಲ ಮಗ ಸಿದ್ಧಗೊಂಡನೆಂಬ ನಾಮಲ ಕರವ. ತಾಯಿ ತಂದೆಗೆ ಬಾಯ್ದ ಪ್ರೀತಿ ಮಮತೆ ಮರಗುದು. ಸಾಕಷ್ಟು ಐಶ್ವರ್ಯದರ ಬರ ಸನ್ನತ ತಿಳಿದು, ಸಾಕಷ್ಟು ಐಶ್ವರ್ಯದರ ಬರ ಸನ್ನತ ತಿಳಿದು, ಬಿಜ್ಜರಗಿ ಊರಿನ ನಡೆದಾಡೋ ದೇವರ ಮರೆಯಾಯತ. ಬಿಜ್ಜರಗಿ ಊರಿನ ನಡೆದಾಡೋ ದೇವರ ಮರೆಯಾಯತ.
ಜ್ಯೋತಿ ಮುಳಗಿದ ಕತ್ತಲಗಿದ, ಜ್ಯೋತಿ ಮುಳಗಿದ ಕತ್ತಲಗಿದ, ವಿಜಯಪುರ ಮನೆಯಾಯಿತು. ವಿಜಯಪುರ ಯೋಗಾಶ್ರಮವು ಕತ್ತಲಾಯಿತು.
ಮೊದಲ ಮಗ ಸಿದ್ಧಗೊಂಡನೆಂಬ ನಾಮಲ ಕರವ. ಹೆತ್ತ ತಾಯಿಗೆ ಬಾಳ ಪ್ರೀತಿ ಮನಸ್ಸೆ ಮರಗುದು. ಸಾಕಷ್ಟು ಐಶ್ವರ್ಯದರ ಬರ ಸನ್ನತ ತಿಳಿದು, ಸಾಕಷ್ಟು ಐಶ್ವರ್ಯದರ ಬರ ಸನ್ನತ ತಿಳಿದು, ವಿಜಯಪುರ ಯೋಗಾಶ್ರಮವು ಕತ್ತಲಾಗಿತ. ವಿಜಯಪುರ ಜ್ಞಾನಾಶ್ರಮವು ಕತ್ತಲಾಗಿತ.
ಜ್ಯೋತಿ ಮೊಳಗಿದ, ವಿಜಯಪುರ
ದೇಶ ವಿದೇಶ ಜ್ಞಾನದ ಭಕ್ತರ ಮನಸ್ಸನ್ನು ಸೆಳೆದು ಅವರ ವಚನ ಕೇಳುತ್ತ ಭಕ್ತರ ಜನ ಸೇರುದು. ಪಾದ ಸ್ಪರ್ಶ ಮಾಡಲು ಕ್ಯಾಲೆ ಜೋರ ಸರಸಿದ. ಪಾದ ಸ್ಪರ್ಶ ಮಾಡಲು ಕ್ಯಾಲೆ ಜೋರ ಸರಸಿದ. ಊರಿನ ನಡೆದಾಡು ದೇವರ ಮರೆಯಾಯಿತು. ಊರಿನ ನಡೆದಾಡು ದೇವರ ಮರೆಯಾಯಿತು.
ಜ್ಯೋತಿ ಮೊಳಗಿದ, ವಿಜಯಪುರ
ದೇಶ ವಿದೇಶ ಜ್ಞಾನದ ಭಕ್ತರ ಮನಸ್ಸನ್ನು ಸೆಳೆದು ಅವರ ವಚನ ಕೇಳುತ್ತ ಭಕ್ತರ ಜನ ಸೇರುವುದು. ಪಾದ ಸ್ಪರ್ಶ ಮಾಡಲು ಕ್ಯಾಲೆ ಜೋರ ಸರಸಿದ. ಪಾದ ಸ್ಪರ್ಶ ಮಾಡಲು ಕ್ಯಾಲೆ ಜೋರ ಸರಸಿದ. ಬಿಜ್ಜರಗಿ ಊರಿನ ನಡೆದಾಡು ದೇವರ ಮರೆಯಾಯಿತು. ಬಿಜ್ಜರಗಿ ಊರಿನ ನಡೆದಾಡು ದೇವರ ಕತ್ತಲಾಯಿತು.
ವಿಜಯಪುರ ವಿಜಯಪುರ
ಅವರ ವಾಣಿ ಕೇಳಿದ ಭಕ್ತರ ಮನಸ್ಸು ಕರಗುವುದು.
ಮಾನವ ರೂಪ ತಾಳಿ ಭಗವಂತ ಧರಣಿಗೆ ಇಳದು. ಸಾದ ಬಟ್ಟೆ ಧರಿಸಿದ್ರು ವಾಸಿ ವಿಷಯನ ತಗದು. ಸಾದ ಬಟ್ಟೆ ಧರಿಸಿದ್ರು ವಾಸಿ ವಿಷಯನ ತೆಗೆದು. ವಿಜಯಪುರ ಯೋಗಾಶ್ರಮವ ಕತ್ತಲಾಗಿತ. ಗೆಜ್ಜರಿಗೆ ಊರಿನ ನಡೆದಾಡೋ ದೇವರ ಮರೆಯಾಯಿತು.
ವಿಜಯಪುರ ಊರಿನ
ಅವರ ವಾಣಿ ಕೇಳಿದ ಕಟುಕರ ಮನಸ್ಸು ಕರಗುದು. ಮಾನವ ರೂಪ ತಾಳಿ ಭಗವಂತ ಧರಣಿಗೆ ಇಳದು. ಸಾದ ಬಟ್ಟೆ ಧರಿಸಿದ್ರು ವಾಸಿ ವಿಷಯನ ತಗದು. ಸಾದ ಬಟ್ಟೆ ಧರಿಸಿದ್ರು ವಾಸಿ ವಿಷಯನ ತಗದು. ಗೆಜ್ಜೆವರಿನ ನಡೆದಾಡೋ ದೇವರ ಮರೆಯಾಯಿತ. ಗೆಜ್ಜೆವರಿನ ನಡೆದಾಡೋ ದೇವರ ಕತ್ತಲಾಗಿತ.
ವಿಜಯಪುರ ಯೋಗ ವಿಜಯಪುರ.
ಅನ್ನದಾನ ಎಂದರೆ ಸಂತನ ಮನಸ್ಸು ನಗುವುದು. ಆಶ್ರಮಕ್ಕೆ ಹೋದವರಿಗೆ ಊಟ ಮಾಡಿಸಿ ಕಳಿಸುದು. ಅಂತ ಅಪ್ಪ ಸಿಗುತ್ತಾನಲ್ಲೇ ನೆನಪು ಮಾಡದು. ಅಂತ ಅಪ್ಪ ಸಿಗುತ್ತಾನಲ್ಲೇ ನೆನಪು ಮಾಡದು. ಗೆಜ್ಜೆವರಿನ ನಡೆದಾಡೋ ದೇವರ ಮರೆಯಾಯಿತ. ಗೆಜ್ಜೆವರಿನ ನಡೆದಾಡೋ ದೇವರ ಕತ್ತಲಾಯಿತ.
ಬಿಜ್ಜರಗಿ ಊರಿನ ನಡೆದಾಡುವ ದೇವರ ಮರೆಯಾಯಿತು. ಬಿಜ್ಜರಗಿ ಊರಿನ ನಡೆದಾಡುವ ದೇವರ ಮರೆಯಾಯಿತು.
ಅನ್ನದಾನ ಎಂದರೆ ಸಂತನ ಮನಸ್ಸು ನಗುವುದು. ಆಶ್ರಮಕ್ಕೆ ಹೋದವರಿಗೆ ಓಟ ಮರಸಿ ಕಳಿಸದು. ಅಂತ ಸಿಗತಾನಲ್ಲೇ ನೆನಪು ಮಾಡದು. ಅಂತ ಸಿಗತಾನಲ್ಲೇ ನೆನಪು ಮಾಡದು. ವಿಜಯಪುರ ಯೋಗಾಶ್ರಮವ ದಾಖಲಾಗುತ್ತ ಊರಿನ ನಡೆದಾಡೋ ದೇವರ ಮರೆಯಾಯಿತು.
ಜ್ಯೋತಿ ಒಳಗಿದ ವಿಜಯಪುರ ಯೋಗಾಶ್ರಮವು ಕತ್ತಲಾಯಿತು. ವಿಜಯಪುರ ಜ್ಞಾನಾಶ್ರಮವು ಕತ್ತಲಾಯಿತು.
ಹೆಂಗೆ ಬಂದೆ ಹಂಗೆ ಹೋಗುವ, ಏನು ಉಳಿಬಾರದು. ಗುಡಿ ಗುಂಡರ ಪಾದ ಕನಸರ ಮೂರ್ತಿಯ ಕೊರದು. ಪ್ರಾಣ ಪಕ್ಷಿ ಹರವಾದ ಭಕ್ತರಿಗೆ ಕೈ ಮುಗಿದ ನಡೆದು. ಪ್ರಾಣ ಪಕ್ಷಿ ಹರವಾದ ಭಕ್ತರಿಗೆ ಕೈ ಮುಗಿದ ನಡೆದು. ವಿಜಯಪುರ ಯೋಗಾಶ್ರಮವ ಭಕ್ತನಾಗುತ್ತ ಊರಿನ ನಡೆದಾಡೋ ದೇವರ ಮರೆಯಾಯಿತು.
ವಿಜಯಪುರ ನಡೆದಾಡುವ ದೇವರ ಮರೆಯಾಯಿತು. ವಿಜಯಪುರ ನಡೆದಾಡುವ ದೇವರ ಮರೆಯಾಯಿತು.
ಹೆಂಗ ಬಂದೆ ಹಂಗ ಹೋಗುವ.
ಹೌದು ಹೌದು.
ಅದಕ್ಕ ಕುಮಾರಣ್ಣ, ಏನದಿಲ್ಲಿ?
ಏನ್ರಿಪ್ಪ? ಏನ್ರಿಪ್ಪ?
ಶರೀರ ಹುಟ್ಟಿ ಬಂದೈತಿ.
ಹೌದು.
ಇದು ಹೆಂಗ ಬಂದದ ಹಂಗ ಹೋಗ್ಬೇಕಾಗ್ಯದ.
ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಯಾರು ಶಾಶ್ವತ ಭೂಮಿ ಮ್ಯಾಗ ಇರಾಕ ಬರುದಿಲ್ಲ.
ಇರಂಗಿಲ್ರಿಪ್ಪ. ಹೌದು ಹೌದು.
ಯಾಕಪ್ಪ ಅಂತಂದ್ರ ಸಿದ್ದೇಶ್ವರ ಅಪ್ಪಾಜಿ ಅವರು ಹೇಳಿದ್ರು ಅವರು.
ಯಾಕ್ರಿಪ್ಪ? ಹೌದು. ಏನತ್ರಿಪ್ಪ ಮಾತಾ?
ಲಿಂಗೈಕ ಆಗುಗಿಂತ ಮೊದಲ ಇಲ್ಲ ಬರ್ದಿಟ್ಟಿದ್ರು ಅವರು.
ಹೌದಾ? ಹೌದು ಹೌದು.
ಏನಂತ ಬರ್ದಿದ್ರು?
ಏನ್ರಿಪ್ಪ?
ನಾವು ಲಿಂಗೈಕ್ಯ ಅಂದ್ರ ಲಿಂಗೈಕ್ಯ ಅಂದ್ರ ಈ ಶರೀರ ಇದು ಏನಪ್ಪಾ ಅಂತಂದ್ರೆ ಅಗ್ನಿ ಒಳಗೆ ಮುಕ್ತಾಯ ಆಗಬೇಕು.
ಅದೇ ಅಂದ್ರ ಹೌದು. ಹೌದು ಹೌದು. ಹೌದು.
ಇನ್ನ ಹಾಟಿ ಇವತ್ತು ಒಳಗಿಟ್ಟು ಕಿಸಿನ ಮ್ಯಾಗ ಗುಡಿ ಕಟ್ಟದೇವಂದ್ರೆ ಏನಾಗ್ತದ?
ಏನಾಕತ್ರಿಪ್ಪ, ದರ್ಶನ ಮಾಡು ಭಕ್ತರು ಬಾಳ ಮಂದಿದಾರ.
ಮಂದಿ ಅದಾರ, ಎಲ್ಲಾರು ಬಂದವರು. ಈಗ ಹೆಂಗ ನಮ್ಮದು 50 100 ಆಯರ್ ಮಾಡ್ತಿಲ್ಲ, ಹೆಂಗ 50 100 ಸಾಕಷ್ಟು ಮಂದಿ ದೇಣಿಗೆ ಕೊಡ್ತಾರೆ.
ಹೌದು. ಹೌದು ಹೌದು. ಹೌದು. ಕೊಡ್ತಾರ ಕೊಡ್ತಾರ.
ಅದಕ್ಕ ಇದ್ದಾಗ ನಾ ರೊಕ್ಕ ರೂಪಾಯಿ ಬಯಸಿಲ್ಲ, ಇದು ಆಸ್ತಿ ಅಂತಸ್ತು ಎಂದೂ ಶಾಶ್ವತ ಅಲ್ಲ.
ಬೇಯಿಸಿಲ್ಲ, ನಾ ಆಚೆ ಮಾಡಿಲ್ಲ.
ಜಗತ್ತ ಇವತ್ತು ದೇವರಂತ ಹಿಂಗ ಅಂತ ತೋರಿಸಿಕೊಟ್ಟವ್ರ ಬಿಜ್ಜರಗಿ ಸಿದ್ದೇಶ್ವರ.
ಹೌದು ಹೌದು ಹೌದಪ್ಪ ಹೌದು.
ಈಗಿನ ಸ್ವಾಮಿಗಳಿಗೆ ಹತ್ತತ್ತು ಕಿಸೆ ಇರ್ತಾವ, ಒಂದು ಮಗಲು ಜೋಳ ಇರ್ತೈತಿ.
ಹೌದು.
ಯಾಕ
ಬರ ಮುಂಬೈ ಚೀಲ ಅಂತಂದಿರ್ತಾರ ಅವ್ರು, ನೀವು ನೋಡಿಲ್ಲ, ಅದು ನಾ ನೋಡೀನಿ. ಹೌದು.
ಯಾಕಪ್ಪ ಅಂತಂದ್ರ ಸಿದ್ದೇಶ್ವರ ಅಪ್ಪಾಜಿಯವರು ಬೆಳಗಾವ್ ಕಡೆ ಪ್ರವಚನಕ್ಕೆ ಹೋಗಿದ್ರು ಅವ್ರು.
ಯಾಕಪ್ಪ? ಹೌದು ಹೌದು.
ಇಲ್ಲಿ ನಾವು ಎಟ್ಟಟ್ಟು ಮುಗಿಸಿ ಬಂದೇವಿ,
10, 12 ಮುಗಿಸುವಪ್ಪ ನಾವು.
ಅಟ್ಟು ಮುಗಿಸೇವಿ ನಾವು. ಅವ್ರು ಸರ್ದೋಡಿ ಸಂಘ ನಮ್ಮ ಅರ್ಧ ಅವ್ರು ಕೊಡ್ತಾರೆ.
ಹೌದು, ಊರನ್ನವ್ರದಾರ.
ಸಿದ್ದೇಶ್ವರ ಅಪ್ಪವರು ಪ್ರವಚನಕ್ಕೆ ಹೋಗಬೇಕಾದ್ರೆ 1 ರೂಪಾಯಿನೂ ಕೇಳಿಲ್ಲ, ಫ್ರೀ ಪ್ರವಚನ ಹೇಳಿ ಬಂದಾರ ಅವರು.
ಹೌದು. ಹೌದು ಹೌದು.
ಹೆಸರು ಹೇಳ್ರಿ. ಯಾವ ಮಾದೇವ ಕಾಶಿರಾಮ ಸೂರ್ಯವಂಶಿ ಸಾಕಿನ ಬಿಜ್ಜರಗಿ ಗ್ರಾಮದ ಆತ್ಮೀಯ ಬಂದಿರತಕ್ಕಂಥ 51 ರೂಪಾಯಿ ಕಲಾಕನ ಕೊಟ್ಟಿರ್ತಾರೆ.
ಹೌದು.
ಅವರ ಮುತ್ಯಾಮ ಯೋಗಿನಾಥ ಮುಕ್ಷಿ ಸಂಪತ್ತು ಕೊಟ್ಟು ಕಾಪಾಡಿಂದ ಕೊಟ್ಟು ಧನವನ್ನು ಸ್ವೀಕಾರ ಮಾಡ್ತಾ ಇದ್ದೆ.
ಹೌದು.
ಯಾಕ
ಯಾಕಪ್ಪ?
ಯಾಕೆ ಈ ಮಾತು ಹೇಳಬೇಕಾಗೈತಿ?
ಯಾಕ್ರಿ ಸರ?
ಸಿದ್ದೇಶ್ವರ ಅಪ್ಪಾಜಿ ಅವರು ಬೆಳಗಾವಿ ಕಡೆ ಪ್ರವಚನಕ್ಕೆ ಹೋಗಿದ್ರು ಅವ್ರು.
ಹೌದು. ಹೌದು ಹೌದು.
11 ದಿವಸ ಪ್ರವಚನ ಮಾಡಿ ಹೆಂಗ ಈ ಜಾತ್ರೆ ಮಾಡ್ತಾರ ಹಂಗ ಕಾರ್ಯಕ್ರಮ ಮುಕ್ತಾಯ ಇಟ್ಕೊಂಡ್ರು 11 ದಿವಸದಿಂದ.
ಹೌದಾ? ಹೌದು ಹೌದು.
ಎಲ್ಲಾ ಸುತ್ತಮುತ್ತ ಶರಣರೆಲ್ಲ ಕರೆಸಿ ಆ ಸ್ಟೇಜ್ ಮ್ಯಾಗ ಕುಂಡ್ರಿಸಿ ಆ ಒಂದು ಕುರ್ಚಿ ಮಹಾರಾಜರ ಕುರ್ಚಿ ಲಗ್ನದಾಗ ಇರ್ತಾವಲ್ಲ, ಹಂಗೊಂದು ದೊಡ್ಡ ಕುರ್ಚಿ ಇಟ್ಟು ಈ ಕಡೆ ಒಂದು 4 ಪ್ಲಾಸ್ಟಿಕ್ ಕುರ್ಚಿ, ಈ ಕಡೆ ಒಂದು 4 ಪ್ಲಾಸ್ಟಿಕ್ ಕುರ್ಚಿ ಇಟ್ಟಿದ್ರು.
ಕರೆಸಿ ಹೌದು. ಹೌದು ಹೌದು. ಇಟ್ಟಿದ್ರತ್ತಪ್ಪ ಅಲ್ಲಿ.
ಆ ಸುತ್ತಮುತ್ತ ಶರಣು ಒಂದು 10-12 ಮಂದಿನ ಕರೆಸಿದ್ರು.
ಹೌದು.
ಅವಾಗ ಎಲ್ಲಾ ಶರಣರು ಮತ್ತು ಸಿದ್ದೇಶ್ವರಪ್ಪ ಸ್ಟೇಜ್ ಮ್ಯಾಗ ಏರಿ ಅವ್ರು ಏನ್ ಮಾಡಿದ್ರು, ಒಂದು ಕುರ್ಚಿ ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ ಕೂತರು.
ಹೌದು. ಹೌದು.
ಎಂತ ಹಿರಿಯರು ಏನ್ ಮಾಡಿದ್ರು, ಕಮಿಟಿ ಅವರು, ಪಂಚ ಕಮಿಟಿ ಅವರು, ಅಪ್ಪ ನಿಮ್ಮ ಕುರ್ಚಿ ಇಲ್ಲ ಐತ್ರಿ, ಕುರ್ಚಿ ಇದ್ರ ಮ್ಯಾಗ ಕುಂದ್ರಿ ನೀವು ಅಂದ್ರು ಅವ್ರು.
ಏನ್ ಮಾಡಿದ್ರಪ್ಪ? ಅಲ್ಲಿ ಕುಂಡ್ರು ಬೇಡ್ರಿ ಅಪ್ಪಾಜಿ ಅವರೇ.
ಅವಾಗ ಅಪ್ಪವ್ರಂದ್ರು, ನಾನು ನಿಮ್ಮಂತ ಮಾನವ ಮನುಷ್ಯ, ಇವತ್ತಿನ ಸಹ ನಿಮಗೂ ಹೆಂಗದ ನಮಗೂ ಹಂಗೆ ಅದ, ನಾ ಇದ್ರಾಗ ಭೇದ ಮಾಡಲ್ಲ, ಭೇದ ಭಾವ ಅನ್ನೋದು ನನ್ನಲ್ಲಿ ಒಂದೂ ಇಲ್ಲ.
ಏನತ್ತ? ಹೌದಾ?
ಆ ಕುರ್ಚಿ ಮೊದಲ ತೆಗೀರಿ ಅಂದ ಕಿಸಿಂದ ಎಲ್ಲಾ ಮೊದಲು ಶರಣ ಯಾನ ಪ್ಲಾಸ್ಟಿಕ್ ಕುರ್ಚಿ ಮೇಲೆ ಕೂತಿರ್ ನೋಡ ಹಂಗ
ತೆಗೀರಿ. ಹೌದು.
ಹೌದು.
ಅಂತ ಕುರ್ಚಿ ಮೇಲೆ ಕೂತು ಯಥಾ ಪ್ರಕಾರವಾಗಿ ಏನೋ ಫಂಕ್ಷನ್ ನಡೀತು.
ಹೌದು.
ಎಲ್ಲಾರಿಗೂ ಯಾನ ಮಾಡಿದ್ರು?
ಏನ್ ಮಾಡಿದ್ರಪ್ಪ?
ದೊಡ್ಡ ಶಾಲ, ದೊಡ್ಡದು ಹೂವಿನ ಹಾರ, ಒಂದೊಂದು ಬೆಳ್ಳಿ ಗಣಪತಿ ಕೊಡ್ಕೊತ ಬಂದ್ರು.
ಹೌದು. ಹೌದು.
ಅವಾಗ ಸಿದ್ದೇಶ್ವರ ಅಪ್ಪಾಜಿಯವರು ಎಲ್ಲಿ ಸನ್ಮಾನ ಮತ್ತು ಕಾಲ ಜಗತ್ತಿನ ಯಾರ ಕಡೆನೂ ಬೀಳ್ಕೊಂಡಿಲ್ಲ.
ಹೌದು ಹೌದು.
ಈ ಸದ್ಯಕ್ಕ ಶರಣರ ಸ್ವಾಮಿಗಳಾದ್ರೆ ಹಿಂಗ ಹಿಂಗ ಮುಗಿದು ಹಿಂಗ ನಿಂದಿಸ ಕಾಲು ಬೀಸಿ ಮ್ಯಾಗ ಟಪ್ಪ ಬಿಡ್ತಾರೆ.
ಹೌದು, ಎಡಗೈಲಿ ಹೊಡಿತಾರ ಬಲಗೈಲಿ ಹೊಡಿತಾರ ಗೊತ್ತಾಗಂಗಿಲ್ಲ.
ಯಾಕ ಸಿದ್ದೇಶ್ವರ ಅಪ್ಪಾಜಿಯವರು ತಮ್ಮ ಪಾದ ಪ್ರಶ್ನೆಯನ್ನ ಮಾಡಿಲ್ಲ, ಮಾಡಿಸ್ಕೊಂಡಿಲ್ಲ ಅವ್ರು ಯಾರ ಕಡೆ.
ಹೌದು. ಹೌದು ಹೌದು. ಹೌದಪ್ಪ. ಹೌದು.
ಅವಾಗ ಸನ್ಮಾನ ಮಾಡೋ ಟೈಮಲ್ಲಿ ಅವರಿಗೆಲ್ಲ ಹೂವಿನ ಹಾರ ಮತ್ತು ಯಾನು ಶಾಲ ಬೆಳ್ಳಿ ಗಣಪತಿ ಕೊಡಾಕ್ ಬಂದ್ರೆ ಇದನ್ನ ತಗೊಂಡು ಯಾನ ಮಾಡ್ಲಿ.
ಹೌದು. ಹೌದು ಹೌದು.
ನಾ ಇಲ್ಲೇ ಇರ್ತೀನಿ ಅನ್ನೋ ಜಾಗ ನನಗೆ ಗೊತ್ತಿಲ್ಲ.
ಹೌದು.
ಇದನ್ನ ಎಲ್ಲಿ ಒಯ್ದಿದೆ ಎಲ್ಲಿ ಮತ್ತೊಬ್ಬರಿಗೆ ಶರಣರಿಗೆ ಕುಡಿ, ಆದ್ರೆ ನನಗೆ ಬ್ಯಾಡ ಅಂತ ಹೇಳಿ ದೂರ ಮಾಡಿದವರು ಅಂತಂದ್ರ ಅಂತ ಸಿದ್ದೇಶ್ವರ ಅಪ್ಪಾಜಿ ಅವರು ಅಂತವ್ರು ಈ ಭೂಮಿ ಮೇಲೆ ಹುಟ್ಟಿ ಬಂದಾರ.
ಹೌದು ಹೌದು. ಹೌದಪ್ಪ ಹೌದು.
ಶರೀರ ಹೆಂಗ ಬಂದದ ಹಂಗ ಹೋಗ್ಬೇಕಾಗ್ತದ.
ಹೌದು.
ಎಲ್ಲರೇ ಇವತ್ತು ದಿವಸ ನಾವು ಹಾಡೇವಿ, ನಾವು ಮಾಡೇವಿ ಅಂದ್ರೆ ನಮ್ದು ಒಂದು ಗುಡಿ ಕಟ್ಟಂದ್ರೆ ಕಟ್ಟುದಿಲ್ಲ ಈಗ.
ಇಲ್ಲ, ತಡಿನೂ ಕಟ್ಟಲ್ಲ ನಮ್ದೀಗ.
ಯಾಕ?
ಯಾಕಪ್ಪ?
ಅದು ತಮ್ಮನ ಪಾಲಿಗೆ ಬತ್ತು, ಅಣ್ಣನ ಪಾಲಿಗೆ ಬತ್ತು, ಯಾಕೆ ಹೊಡೆದು ಏನ್ ಮಾಡ್ತಾರ?
ಹೌದು ಹೌದು.
ಒಲಿನೇ ಮಾಡ್ತಾರ.
ಹೌದಪ್ಪ ಹೌದು.
ಯಾಕ ಸದ್ಯಕ್ಕೆ ಅಂತದೊಂದು ಗುಡಿ ಬೇಡ. ಇವತ್ತಿನ ದಿವಸ ಪಕ್ಷಿ ಪ್ರಾಣಿಗಳಿಗೆ ಹಾರಾಡಿ ನಿಮ್ಮನ್ನು ನೋಡ್ತಾನೆ ಕರೆ, ಆದ್ರೆ ಗುಡಿ ಕಟ್ಟುದು ಬೇಡ.
ಹೌದು ಹೌದು.
ನಾವು ಪ್ರವಚನಕ್ಕೆ ಹೋಗೇವಿ.
ಹೌದು.
ಈಗ ಹಾಡ ಹಾಡಕತ್ತೇವಂದ್ರ ಅಲ್ಲಿ ಕಾಗಿ ಅಲ್ಲಿ ನಾಯಿ ಎಲ್ಲಾ ಬಗಳ್ತಾವು.
ಹೌದು ಹೌದು.
ಸಿದ್ದೇಶ್ವರ ಸ್ವಾಮೀಜಿಯವರು ಪ್ರವಚನ ಹೇಳಕತ್ರ ಗಿಡದಾನ ಪಕ್ಷಿಗಳು ಶಾಂತ ಕೂತಾವ. ನಾನು ಆತ್ಮ ಅಂತ ಒಂದು ಶಕ್ತಿ ನನ್ನ ಅಪ್ಪನಂತಲ್ಲಿತ್ತು.
ಹೌದು ಹೌದು ಹೌದು.
ಅಂತವ್ರದ್ದು ಇವತ್ತು ತಿಳಿಸಿ ನಾವು ಹಾಡಕತ್ತೀವಿ.
ಹೌದು.
ಇನ್ನು ಮುಂದೆ ನಾಲ್ಕು ನೋಡಿ ಹಾಡಿ ನಮ್ಮ ಬಿಜ್ಜರಗಿ ಗ್ರಾಮದ ಒಂದು ಹೆಣ್ಣು ಮಕ್ಕಳ ಕಲಾ ಸಂಘ ಒಂದು ಚಾಲ್ ಹಾಡಿ ಸರ್ವರು ಸರ್ವರು ಕೊಡ್ತಾರೆ.
ಹೌದು ಹೌದು.
ಹೆಂಗ ಬಂದೆ ಹಂಗೆ ಹೋಗುದು, ಏನು ಬರದು. ಗುಡಿ ಗುಣ ಪೂಜೆ ಪುನಸ್ಕಾರ ಮೂರ್ತಿಯ ದೊರದು. ಪ್ರಾಣ ಪಕ್ಷಿ ಹರವಾದ ಭಕ್ತರಿಗೆ ಕೈ ಮುಗಿದು ನಡೆದು. ಪ್ರಾಣ ಪಕ್ಷಿ ಹರವಾದ ಭಕ್ತರಿಗೆ ಕೈ ಮುಗಿದು ನಡೆದು. ಬಿಸಿಲಿಗೆ ಹೊರಿನ ನಡೆದಾಡೋ ದೇವರ ಮರೆಯಾಗುತ್ತ. ಬಿಸಿಲಿಗೆ ಹೊರಿನ ನಡೆದಾಡೋ ದೇವರ ಕಾತನಾಗುತ್ತ.
ವಿಜಯಪುರ ನಡೆದಾಡೋ ದೇವರ ಊರಿನ ನಡೆದಾಡೋ ದೇವರ
ಪಂಚಭೂತವೇ ಶರೀರ ಅದಕ್ಕೆ ಅರ್ಪಿಸಿದ. ನದಿಯಾಗಿ ಶಿವನ ಪಾದ ಸೇರಿದ. ನಂದು ನಂಬುವುದಿಲ್ಲ ಎಲ್ಲ ಬಯಲಬಹುದು. ನಂದು ನಂಬುವುದಿಲ್ಲ ಎಲ್ಲ ಬಯಲಬಹುದು. ಬೆಸರಿಗೆ ಒರಿನ ನಡೆದಾಡೋ ದೇವರ ಮರೆಯಾಯತ. ಬೆಸರಿಗೆ ಒರಿನ ನಡೆದಾಡೋ ದೇವರ.
ವಿಜಯಪುರ ಯೋಗಾಶ್ರಮವು ಕತ್ತಲಾಯಿತು. ವಿಜಯಪುರ ಜ್ಞಾನಾಶ್ರಮವು ಕತ್ತಲಾಯಿತು.
ಪಂಚಭೂತವೇ ಶರೀರ ಅದಕ್ಕೆ ಅರ್ಪಿಸಿದ. ನದಿಯಾಗಿ ಶಿವನ ಪಾದ ಸೇರಿದ. ನಂಬುವುದಿಲ್ಲ ಬಯಲ ಹೋಗದ. ನಂದು ನಂಬುವುದಿಲ್ಲ ಬಯಲ ಹೋಗದ. ವಿಜಯಪುರ ಯೋಗಾಶ್ರಮವ ಕಾತಲಾಜಕ. ಜೊತೆಗೆ ಒರಿನ ನಡೆದಾಡೋ ದೇವರ ಮರೆಯಾಯತ.
ಜ್ಯೋತಿ ಮುಳುಗಿತು, ಕತ್ತಲಾಯಿತು. ಜ್ಯೋತಿ ಮುಳುಗಿತು, ಕತ್ತಲಾಯಿತು. ವಿಜಯಪುರ
ಮಹಾಲಕ್ಷ್ಮಿ ಮನಸ್ಸಿನ ದೇವ
ಎಲ್ಲಿಗೆ?
ತರುವೆದ ನೆನದ. ಭಕ್ತರ ಮ್ಯಾಲ ತಾಯಿಯ ನಗರ ಸದಾ ಇರುವುದು. ಲಕ್ಕನ ಬರದ ಪೌರ ಪಾದ ಕೆಳಗಿದ. ಲಕ್ಕನ ಬರದ ಪಾದ ಕೆಳಗಿದ. ವಿಜಯಪುರ ಯೋಗಾಶ್ರಮವ ಕಾತಲಾಗತ. ವಿಜಯಪುರ ಜ್ಞಾನ ಆಶ್ರಮವು ಶಾಸ್ತ್ರರಾಜದ.
ಕೋಟಿ ಮಲಗಿದ ನಮ್ಮ ರಕ್ತ ಅಡಗಿದ. ಕೋಟಿ ಮಲಗಿದ ನಮ್ಮ ರಕ್ತ ಅಡಗಿದ. ವಿಜಯಪುರ ನಡೆದಾಡ ದೇವರ ಮರೆಯಾಯಿತು. ಬಿಜ್ಜರಗಿ ಊರಿನ ನಡೆದಾಡ ದೇವರ ಮರೆಯಾಯಿತು.
ಮಹಾಲಕ್ಷ್ಮಿ ನರಸಿಂಹ ದೇವರ ಕರುಣದ ನೆನದ. ಭಕ್ತರ ಮ್ಯಾಲ ತಾಯಿಯ ನಗರ ಸದಾ ಇರುವುದು. ಲಕ್ಕಣ ಬರಬೇಸಿದಸರ ಪಾದ ಕೆಳಗಿದ. ಲಕ್ಕಣ ಬರಬೇಸಿದಸರ ಪಾದ ಕೆಳಗಿದ. ವಿಜಯಪುರ ನಡೆದಾಡು ದೇವರ ಮರೆಯಾಯಿತ. ಊರಿನ ನಡೆದಾಡು ದೇವರ ಮರೆಯಾಯಿತ.
ಆದಿಯ ಸತ್ಯ
ಆದಿ ಶಕ್ತಿ ನಿರ್ದಾನ ಮಾಗ.